ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು.
ಕುಡಿದ್ರಿ, ಕಡಿಮೆ ಆಗ್ಬಿಡ್ತು ಎಲ್ಲ, ವಾಚ್ ಔಟ್.
ಹ್ಞೂ. ಹ್ಞೂ, ಎಲ್ಲ ಸ್ವಚ್ಛ ಈಗ ಏನು.
ನೋಡ್ರಿ ವೀಕ್ಷಕರೇ, ನಾ ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ಅವರಿಗೆ ಅಂದರೆ, ಯಾವ ದವಾಖಾನಿಗೆ ಹೋದರೂ ಕಡಿಮೆ ಆಗ್ಲಾರ್ದನ್ನು ಗೋ ಅರ್ಕದಿಂದ ಕಡಿಮೆ ಮಾಡ್ಕೊಂಡವರು.
ಹ್ಞೂ. ಆಗ್ಯದ ಆಗ್ಯದ ರೀ.
ಅದೇ ಒಂದು ಇಫೆಕ್ಟ್ನಿಂದ ಇವೆಲ್ಲ ತಯಾರು ಮಾಡ್ಲಿಕತ್ತಾರ.
ಹ್ಞೂ.
ಇನ್ನೊಂದು ವಿಶೇಷತೆ ಏನು ಇವ್ರದ್ದು ಹೇಳ್ಬೇಕಪ್ಪ ಅಂದ್ರೆ, ಇವೆಲ್ಲ ಗೋ ಉತ್ಪನ್ನಗಳು ತಯಾರು ಮಾಡಿ ಮೊದಲು ಫ್ರೀ ಹಂಚ್ಯಾರ ಎಲ್ಲ ಬಡಬಗ್ಗರಿಗೆ, ಹೌದಲ್ರಿ?
ಹ್ಞೂ. ಹೌದ್ರಿ.
ಫ್ರೀ ಹಂಚ್ಯಾರ ಎಲ್ಲ.
ಅಂದ್ರ ಫ್ರೀ ಈಗ ಅವ್ರಿಗೆ ಗೊತ್ತಾಗಲಿ.
ಹಾಂ, ಎಲ್ಲರಿಗೂ ಗೊತ್ತಾಗಲಿ ಇದ್ರದ್ದು ಮಹಿಮಾ ಅಂಥೇಳಿ ಫ್ರೀ ಹಂಚ್ಯಾರ.
ಹ್ಞೂ. ಹ್ಞೂ.
ನಂತರ ಈಗ ಈ ಕಡೆಯಿಂದ ಒಂದು ವರ್ಷದಿಂದ ಮಾರ್ಕೆಟಿಂಗ್ ಮಾಡ್ಲಿಕತ್ತಾರ ಅಂತ ಹೇಳ್ತಾರೆ ಅವರು.
ಮಾರ್ಕೆಟ್ ಮಾಡಿ. ಹ್ಞೂ.
ಬಹಳ ಅದ್ಭುತ ಉತ್ಪನ್ನಗಳದಾವ, ಭಾಳ ಅದ್ಭುತ ಸ್ಟೋರಿ ಅದ. ಅಮ್ಮವರು ನಡ್ಲಿಕ್ಕೆ ಬರ್ತಿದ್ದಿಲ್ಲ. ಇವ್ರ ಯಜಮಾನ್ರು ಹೇಳಿದ್ರು, ಇವ್ರಿಗೆ ಕೈ ಹಿಡ್ಕೊಂಡು ಬಾತ್ರೂಮ್ ತನಕ ಒಯ್ದು ಬಿಡ್ತಿದ್ದೆವು, ಅಂಥ ಪರಿಸ್ಥಿತಿ ಇತ್ತು.
ಹ್ಞೂ. ಹ್ಞೂ.
ನಡೆಯೋಕ್ಕೆ ಆಗ್ತಿದ್ದಿಲ್ಲ ಇವ್ರಿಗೆ.
ಇಲ್ಲ ಇಲ್ಲ ಇಲ್ರಿ.
ಅಂಥದ್ದು ಗೋ ಅರ್ಕ್ ಒಂದರಿಂದ ಇಷ್ಟು ಸದೃಢ ಆಗಿ ಇವತ್ತು ಅವುಗಳನ್ನು ತಯಾರು ಮಾಡ್ಲಿಕತ್ತಾರೆ.
ಮಾಡ್ಲಕತ್ತೀವಿ.
ನೋಡಿ, ಆರ್ಡರ್ ಕೊಡ್ರಿ, ಇದನ್ನು ಮಾಡಿರಿ, ಒಂದು ತರಿಸ್ಕೋರಿ. ಯಾರೇ ನಿಮಗೆ ಒಂದು 3 ತಿಂಗಳು ಗೋ ಅರ್ಕ ಕೊಡ್ರಿ ನೀವು, ಎಲ್ಲ ವಾಶ್ ಔಟ್ ಆಗ್ತದೆ ಅಂತ ಹೇಳ್ತಾರಮ್ಮ.
ಹ್ಞೂ.
ಹಾಂ, ಹೌದಲ್ರಿ?
ಹ್ಞೂ, ಟಾಯ್ಲೆಟ್ ಮುಖಾಂತರ ಮತ್ತು ಮೂತ್ರ ಮುಖಾಂತರ, ಬೆವ್ರಿನ ಮುಖಾಂತರ ನಮ್ಗೆ ಏನು ಇದ್ದದು ಅವೆಲ್ಲ ನಮ್ಗೆ ಬಾಡಿ ಮುಖಾಂತರ ಹೊರಗೆ ಹೋಗ್ಬಿಡ್ತಾವೆ ರೀ.
ಹಾಂ ಹಾಂ, ಹೊರಗೆ ಹೋಗ್ಬಿಡ್ತಾವೆ. ಅದಕ್ಕೆ ಕಂಪಲ್ಸರಿ ಒಂದು 3 ತಿಂಗಳಾದರೂ ಗೋ ಅರ್ಕ ಕುಡೀರಿ ಅಂತ ಅಮ್ಮವ್ರು ಹೇಳಕತ್ತಾರ. ನೀವು ನಂಬರ್ ಹಾಕಿರ್ತೇವೆ, ಮಾತಾಡ್ರಿ. ಅವ್ರು ವೈದ್ಯ ಅಂತ ಹೇಳಿ ಸರ್ಟಿಫಿಕೇಟ್ ತೆಗ್ಯಾರ, ನಿಮ್ಗೆ ಸ್ಟಾರ್ಟಿಂಗೇ ತೋರ್ಸೀನಿ. ಹಾಂ, ಯಾವ ವೈದ್ಯ ಅಂತ ಕೊಟ್ಟರು?
ಪಾರಂಪರಿಕ ವೈದ್ಯ.
ಹಾಂ, ಪಾರಂಪರಿಕ ವೈದ್ಯ ಅಂಥೇಳಿ ಇವ್ರಿಗೆ ಸರ್ಟಿಫಿಕೇಟ್ ಕೊಟ್ಟವ್ರೆ.
ಸುಮ್ಮನೆ ಸುಮ್ಮನೆ ಮಾಡಲ್ಲ ಅವರು, ಎಲ್ಲ ಇದೆ. ಇನ್ನೊಂದು ವಿಷಯ, ಯಾವುದು ಪೂಜೆ ಮಾಡ್ತೀನಿ ಅಂದ್ರೆ ನೀವು?
ಧನ್ವಂತ್ರಿ.
ಧನ್ವಂತ್ರಿ ಅವ್ರದ್ದು ಪೂಜಾ ಮಾಡಿ, ಪ್ರತಿದಿನ ಪೂಜಾ ಮಾಡಿ ಇವಕ್ಕೆ ಟಚ್ ಮಾಡ್ತಾರೆ ಅವ್ರು. ಅಂದ್ರೆ ಧನ್ವಂತರಿ ಹ್ಯಾಂಗಿದ್ರು ಅನ್ನೋದು ನೀವು ಅದ್ರ ಬಗ್ಗೆ ಎಷ್ಟೋ ಯೂಟ್ಯೂಬ್ಗಳ ಧನ್ವಂತರಿ ಬಗ್ಗೆ ನೋಡ್ರಿ ನೀವು. ಅವರ ಒಂದು ಭಕ್ತಿ ಅಂತ ಹೇಳ್ಬೇಕು ನಾವು. ಹಾಂ, ಓಕೆ, thank you, ಧನ್ಯವಾದಗಳು.
ಪಾಠ ಮಾಡ್ತಾವ್ ನೋಡ್ರಿ. ನಮಸ್ಕಾರ ರೀ ಎಲ್ಲರಿಗೆ. ನನ್ನ ಹೆಸರು ಕಮಲಾಬಾಯಿ ಸುಭಾಸ ಶಿವರತ್ರಿ.
ಹ್ಞೂ.
ನಮ್ಮೂರ ಸಾಲೋಟಗಿರಿ.
ಹ್ಞೂ.
ತಾಲೂಕ್ ಇಂಡಿ ಬರ್ತದ್ರಿ, ಜಿಲ್ಲಾ ವಿಜಯಪುರ ಬರ್ತದ್ರಿ.
ಹ್ಞೂ.
ಆಮೇಲೆ ನಾವು ಮಾಡೋದ್ರಿ ಆಕಳ ಸಗಣಿ ಒಳಗ, ಗೋಮೂತ್ರ ಒಳಗ ಮೌಲ್ಯವರ್ಧನ ಪ್ರಾಡಕ್ಟ್ ರೀ.
ಹಾಂ.
ಪ್ರಾಡಕ್ಟ್ ಅಂದ್ರಿ ಆಕಳ ಏನು ನಮಗ ಬೇಕಾಗಿದ್ದು ನಾವು ಪ್ರಾಡಕ್ಟ್ ಅಂದ್ರ ನಮಗ್ ಮನುಷ್ಯರಿಗೆ ಏನು ಉಪಯೋಗ ಅನ್ನೋಂಥದ್ದು ಎಲ್ಲಿ ಗೊತ್ತಿಲ್ಲ ಜನಗಳಿಗೆ.
ಹ್ಞೂ.
ಈಗ ನಾವು ಮಾಡಿ ನಮಗ ಪರಿವರ್ತನೆ ಆದ ತೊಗೊಂಡು ನಮಗ ಪರಿವರ್ತನೆ ಆದ ಬಳಿಕ ನಾವು ಜನಗಳಿಗೆ ಕುಡ್ಲಕ್ ಮಾಡ್ಲಕತ್ತಿದೇವ್ರಿ ಈಗ.
ಹ್ಞೂ.
ಅಂದ್ರ ಫಸ್ಟ್ ಮಾಡಿ ನಾವೇ ಬಳಸಿದೇವ್ರಿ.
ಹಾಂ.
ಫಸ್ಟ್ ನಾವು ಬಳಸ್ಲಿಕ್ಕೆ ಏನಂದ್ರ ನಮಗೂ ಪಿತ್ತ ಜಾಸ್ತಿ ಐತ್ರಿ. ನಾವ್ ಎಲ್ಲಾ ಕಡೆ ತೋರ್ಸ್ಕೊಂಡ್ರು ನಮಗ್ ಅಷ್ಟ ಅದ್ರ ಕಡಿಮೆನಂತದ್ ಇದ್ದಿತ್ತಿಲ್ರಿ.
ಸರಿ.
ಮತ್ತ್ ಇದ್ರನ್ನದ ಈಗ ನಾನು ಹಿಂಗೆ ವಿಡಿಯೋ ನೋಡ್ಕೊತ ಹೋಗಿ ಒಂದ್ ಅರ್ಕ ತಗರ್ಸಿ ಕುಡುದು ಬಳಕ್ರಿ.
ಹ್ಞೂ.
ನಮ್ಮ ಆಕಳುಗಳಿದ್ದು ರೀ. ಹೆಂಗ್ರಿ ನಮ್ಮ ಪೂರ್ವಿ ಆಕಳುಗಳು ಕೂಡಿದ್ದಾಗಿ ನೋಡುದು ಆಕಳ ಎಮ್ಮಿ ಎಲ್ಲಾ ಇದ್ದು ರೀ.
ಹ್ಞೂ. ಹ್ಞೂ.
ಆದ್ರ ನಾವು ಬ್ಯಾರೆ ಆದ ಬಳಕ ನಮ್ ಹುಡುಗರು ಸಣ್ಣ ಇದ್ವು ಅಲ್ರಿ.
ಹ್ಞೂ.
ಹಂಗಾಗಿ ನಾವ್ ಆಕಳನೇ ಕಟ್ಟಿದೇವ್ರಿ, ಎಮ್ಮಿ ಕಟ್ಟಿತ್ತಿಲ್ಲ.
ಹಾಂ.
ಮುಂದ ನನಗುನು ಪಿತ್ತ ಐತ್ರಿ ಅದು.
ಹಾಂ.
ಪಿತ್ತಾಗನ ನಮಗ ಎಮ್ಮಿ ಹಾಲು ನಡಿಲಿಲ್ರಿ. ಆಕಳಾಗಿ ನಾವ್ ಆಕಳ ಒಂದ್ ನಾವು ಬ್ಯಾರೆ ಆಗಿದೆ ಅಂದ್ರೆ ನಮ್ಮ ಮನ್ಯಾಗ ಆಕಳುಗಳಂತ್ರು ಕಾಯೋರಿ. ನಮ್ಮ ತವ್ರ ಮನ್ಯಾಗನು ಆಕಳುಗಳರಿ. ನಾವ್ ಎಮ್ಮಿ ಅನ್ನೋದೇ ನೋಡಿಲ್ರಿ ಜಾಸ್ತಿ ಇದ್ದಿದ್ ಹೇಳ್ಬೇಕಲ್ರಿ.
ಹ್ಞೂ. ಹ್ಞೂ.
ಏನ್ ನಡೋ ಗಣ ಮನ್ಯಾಗ ಫಸ್ಟಿಗೆ ಕೂಡ್ ಬಂದೇಳ ಇಷ್ಟೇ ಎಮ್ಮಿ ಇದ್ದು ರೀ.
ಹ್ಞೂ.
ಮುಂದೇನಾರ ಆಕಳ ತೊಗೊಂಡು ಪ್ರಾಡಕ್ಟ್ ಅದು ನಾವ್ ಹಾಲು ಉಳ್ಳಕತ್ತೇವ್, ಮಕ್ಳಿಗ್ನು ಸಣ್ಣ ಹೊತ್ತೆ ಅವಕ್ಕ ಆಕಳ ಹಾಲು ಕುಡಿಸ್ತಿದ್ದೇವ್ರಿ.
ಹಾಂ.
ಮುಂದ್ ನನಗ ಬ್ಯಾರೆಗನ ಆರಾಮ್ ತಪ್ತ್ರಿ. ಬ್ಯಾರೆಗನ ಆರಾಮ್ ತಪ್ಲಿಕ್ಕೇನು ಬರೇ ಉಲ್ಟಿ ಆತಿತ್ರಿ ನನಗ.
ಹ್ಞೂ.
ಏನ್ ಉಂಡ್ರು ಉಲ್ಟಿ ಹುಳಿ.
ಹ್ಞೂ.
ಮುಂದ ಎಟ್ಟು ದವಾಖಾನಿ ಎಲ್ಲಾ ವಿಜಾಪುರ ಅಂತರು ನಾರ್ಮಲ್ ಬಿಡ್ರಿ, ಸಿರಸಿ, ಹುಬ್ಳಿ, ಆಮೇಲೆ ಚಿತ್ರದುರ್ಗ ಇವಂತ ಯೋಗ ಎಕ್ಸಸೈಸ್ ಆಯುರ್ವೇದಿಕ ಇವೇ ತೋರ್ಸ್ಕೊಂಡೇನ್ರಿ ನಾ. ಅಲೋಪತಿಕಿನ ಆಯುರ್ವೇದಿಕ್ ಹೋತಿದ್ದ.
ಹಾಂ.
ಅದು ತೋರ್ಸ್ಕೊಂಡ್ರು ಅಟ್ಟ ಪೂರ್ತಿ ಅದು ಕಡಿಮೆ ಆಗದ್ರಿ. ಮತ್ತ ಹೊಳ್ಳಿ ಅದ್ ಯಥಾಸ್ಥಿತಿ ತಂದ್ ಇದಕ್ಕೆ ಇರ್ತಿತ್ತು.
ಹಾಂ.
ಮುಂದ ನಾ ಹಿಂಗೆ ಯೂಟ್ಯೂಬ್ ನೋಡೋದಕ್ಕ ನನಗ ಒಬ್ರದು ಬಬಲೇಶ್ವರನವ್ರದ್ದು ಅವ್ರದ್ದು ಅರ್ಕದ್ದು ಸ್ವಲ್ಪ ಇದು ಸಿಕ್ತ್ರಿ.
ಬಬಲೇಶ್ವರ ಶಿರಮ್ಗೊಂಡವ್ರು. ಹ್ಞೂ.
ಅವ್ರ ಬಲ್ಲಿ ಒಂದ್ ತರ್ಸಿ ಕುಡ್ದೆ ರೀ.
ಹ್ಞೂ.
ತರ್ಸಿ ಕುಡನ ನನಗ ಕಡಿಮೆ ಅನಸ್ತ್ರಿ ಅದು. ಒಂದ್ ಬಾಟ್ಲಿ ಕೊಡನ ನನ್ನೂ ಆಕಳುಗಳವ, ನಾನು ಮಾಡಿ ನಾ ಕುಡುದು ನನ್ನ ಆರೋಗ್ಯ ಯಾಕೆ ಕಾಪಾಡ್ಕೋಬಾರ್ದು ಅನ್ಕಿಂದ್ರ ಏನ್ ಮಾಡದೆ ರೀ, ನಾ ಫಸ್ಟ್ ಮಾಡಿದ್ದೆ ಅರ್ಕ ಮಾಡ್ಲಕತ್ರಿ.
ಹ್ಞೂ. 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 ಹ್ಞೂ.
ಅರ್ಕ ಮಾಡ್ಲಕತ್ತು ನಾ 6 ತಿಂಗಳ ದಿನ ಅರ್ಕ ಕುಡ್ದೆ ರೀ. ನಾ ಮಾಡಿ ಕುಡುದ್ ಬಳಕ ನನ್ನ ಪಿತ್ತ ಅನ್ನೋದೇ ನನಗೆ ಇನ್ನಿಂತನ ನಾ ಎಲ್ಲಿ ಯಾರ ಹಬ್ಬ ಹುಣ್ಣಿಮೆ ಎಲ್ಲೇ ಫಂಕ್ಷನ್ ಹೋದ್ರು ನಾ ಒಟ್ಟ ಊಟನೇ ಮಾಡ್ತಿದ್ದಿಲ್ರಿ.
ಹ್ಞೂ. ಹ್ಞೂ.
ಯಾಕಂದ್ರ ನನ್ಗೆ ಉಲ್ಟಿನೇ ಆತಿತ್ತು.
ಸರಿ.
ಚಂತನ ಮಾಡೋದ್ ಕಾರ್ಯಕ್ರಮ ಅವ್ರಿಗೆ ಕಾರ್ಯಕ್ರಮ ಮಾಡೋದೈತ್ರಿ. ಏನಮ್ಮ ನೀ ಎಲ್ಲಿ ಬಂದ್ರು ಊಟ ಮಾಡಲ್ಲ, ನಿನ್ನೊಂದ್ ದೊಡ್ಡ ಸಮಸ್ಯೆನೇ ಅದ ಎಲ್ಲರೂ ಹೇಳ್ಪಡ್ತಿದ್ರಿ. ಆದ್ರ ನಂದು ಅನಿವಾರ್ಯ ಐತ್ರಿ, ನಾ ಎಲ್ಲಿ ಹೋದ್ರು ಹಂಗೆ ಬರ್ತಿದ್ದ.
ಹ್ಞೂ. ಹ್ಞೂ.
ಈಗ ನಾ ಏನ ನಾ ಮಾಡಿ ನಾ ಕುಡ್ಲಿಕತ್ತೀನಲ್ರಿ ನನ್ನ ಪ್ರಾಡಕ್ಟ್ ನನ್ನ ನರಕ ಈ ಉಲ್ಟಿ ಅನ್ನೋದೇ ನನಗೆ ಒಟ್ಟ ಇಲ್ಲ ನೋಡ್ರಿ.
ಹ್ಞೂ. ಹ್ಞೂ.
ಈಗ ಎಂದ 2-3 ವರ್ಷ ಐತ್ರಿ, 3 ವರ್ಷ ಐತ್ ನೋಡ್ರಿ ನಾ ಇದು ಒಟ್ಟ ಉಲ್ಟಿ ಇಲ್ಲ, ನನ್ ದವಾಖಾನಿ ಮೆಟ್ಲೇ ಏರಿಲ್ಲ.
ಹಾಂ. ಹಾಂ. ಹ್ಯಾಂಗೆ ಕುಡಿತೀರಿ ಅದನ್ನು?
ಅದು ರೀ ನಾ 50 ml ನೀರು, ಉಗುರು ಬೆಚ್ಚಗೆ ನೀರು ರೀ.
50 ml.
10 ml ಅರ್ಕ ರೀ. ಅಂದ್ರೆ ಒಂದು ಬೂಚ ಇರ್ತದ್ರಿ.
ಹಾಂ, ಒಂದು ಬೂಚು.
ಈ ಬೂಚಿಲೆ ಒಂದು ಬೂಚ ಅರ್ಕ.
ಅರ್ಕ.
ಅದು ಮುಂಜಾನೆ ಖಾಲಿ ಹೊಟ್ಟಿಲೆ ಮತ್ತ ಏಳ ನಾವು ಸೂರ್ಯ ಉದಯಕ್ಕಿನ್ನ ಮೊದಲೇ ಕುಡಿಬೇಕ್ರಿ ಅದು.
ಕುಡಿವು.
ಅಂದ್ರ ಸೂರ್ಯ ಉದಯ ಹರದಕ್ಕ ನಮ್ದು ಹೊಟ್ಟೆ ಒಳಗೆ ಹೋಗ್ಬೇಕ್ರಿ ಅದು.
ಹಳಸಲೆ ಅದೇ ಕುಡಿಬೇಕು, ಚಾಗಿ ಏನಿಲ್ಲ.
ಹೊಟ್ಟೆ ಏನು ಇಲ್ರಿ, ಚಾ ಇಲ್ಲ ಏನೂ ಇಲ್ಲ.
ಹಾಂ,
ಎಳನ ನಾವ್ ಹ್ಯಾಂಗ ಏಳ ಹಳಸ್ ಹೊಟ್ಟಿಲೆ ಹಸ್ಕೊಂಡ್ ಎಳನ ಅದು ಕುಡ್ದೆ ಟಾಯ್ಲೆಟ್ಗೆ ಹೋಗೋರು ತಮ್ಮ ಕೆಲ್ಸ.
ಸರಿ ಸರಿ. ಎಷ್ಟು ವರ್ಷ ಆಯ್ತು ರೀ ನೀವು ಕುಡ್ಲಿಕತ್ತು?
ನಾ ಈ ಬಿಟ್ಟೀನ್ರಿ ಸರ, 6 ತಿಂಗಳು ಕುಡಿದ್ರೆ ನನ್ ಕಡಿಮೆ ಆಯ್ತದು.
ಹ್ಞೂ, ಕಡಿಮೆ ಆಯ್ತು ರೀ 6 ತಿಂಗಳು ಕುಡಿದ್ರು. ಹಾಂ ಹಾಂ ಬಟ್ ಇದು ಒಂದೇ ವಾಮಿಟಿಂಗ್ ಆಗೋದಕ್ಕೆ ಅಷ್ಟೇ, ವಾಂತಿ ಆಗೋದಕ್ಕೆ ಅಷ್ಟೇ ಬರ್ತದೆ, ಮತ್ತೆ ಅದೇ ಅದಕ್ಕೆ ಬರ್ತದೆ?
ಕಡಿಮೆ ಆಗ್ಯದ್ರಿ. ಇಲ್ರಿ, ಇದು BP ಬರ್ತದ್ರಿ, ಶುಗರ್ ಬರ್ತದ, ಮಂಡಿ ನೋವು ಈಗ ರೀ, BP, sugar, ಮಂಡಿ ನೋವು ಮತ್ತು ಕಿಡ್ನಿ ಸಮಸ್ಯೆ.
ಅತ್ತರಿ ನೋಡು. ದಾನೇಶ್ವರಿ ಗೋ ಉತ್ಪನ್ನಗಳು, ಗೋ ಸಂಜೀವಿನಿ ಅರ್ಕ, ಗೋಮೂತ್ರ. ಇದು ಮನುಷ್ಯನಿಗಾಗಿ ಈಶ್ವರನ ದಯಪಾಲಿಸಿ ವರವಾಗಿದೆ. 10 ಮಿಲಿಲೀಟರ್ ಅರ್ಕದಲ್ಲಿ 50 ಮಿಲಿ ನೀರನ್ನು ಬೆರೆಸಿ ಬೆಳಿಗ್ಗೆ ಖಾಲಿ. ಹಾಂ, ಮತ್ತೇನೇನಿದು ಆತವ್ರಿ ಇದಕ್ಕೆ?
ಇದರಿಂದ ರೀ ಶುಗರ್ ಕಡಿಮೆ ಕಂಟ್ರೋಲ್ ಆಗ್ತದ್ರಿ.
ಶುಗರ್ ಕಂಟ್ರೋಲ್, BP ರೀ.
ಆಮೇಲೆ BP ರೀ, ಶುಗರ್ ಇದು ರೀ, ಮಂಡಿ ನೋವು ರೀ, ಆಮೇಲೆ ಕಿಡ್ನಿ ಸಮಸ್ಯೆ ಇದ್ದರಿ.
ಹಾಂ ಹಾಂ ಹಾಂ,
ಅದು ಇದು ಒಂದೇ ಇಲ್ರಿ, ಇದು ಒಂದು ಅರಕಿಂದಿಂದ 101 ಕಾಯಿಲೆನೂ ಕಡಿಮೆ ಆಗ್ತಾವ್ರಿ.
ಕಡಿಮೆ ಆಗ್ತಾವ.
ಇದು ಒಂದ್ ಅರ್ಕ, ಬರೇ ಒಂದ್ ಅರ್ಕ ಕುಡಿ ಒಂದ್ 6 ತಿಂಗಳ ಕನಿಷ್ಠ ತಗೋಬೇಕ್ರಿ.
ಕನಿಷ್ಠ ಒಂದು 6 ತಿಂಗಳಲ್ಲೇ ತೊಗೋಬೇಕು ರೀ. ಅರ್ಲಿ ಮಾರ್ನಿಂಗ್ ಹಳಸೊಟ್ಟಿಲಿ
ಅರ್ಲಿ ಮಾರ್ನಿಂಗ್ ಮುಂಜಾನೆ ಖಾಲಿ ಹೊಟ್ಟಿಲೆ ನಾವು ನೀರು ಕುಡಿಯೋ ಮೊದಲು
50 ml ಬಿಸಿನೀರೊಳಗೆ ಒಂದೆರಡು ಬೂಸ್ ಹಾಕಿ ಕುಡಿದು ಬಿಡೋದು.
ಹಾಕಿ ಕುಡಿಯೋದು.
ಅದ್ರ ನಂತರ ಒಂದು ಅರ್ಧ ಗಂಟೆ ಏನೂ ತೊಳೆದಿಲ್ಲ,
ಅದು ಸಣ್ಣ ಏನು ಇಲ್ರಿ, ಸಣ್ಣವ್ರು ಹಿಡ್ಕೊಂಡು ಮುದುಕರ ತನಕ ಕುಡಿಬೋದು. ಇದು 2 ವರ್ಷ 1.5 ವರ್ಷ ಹುಡುಗರು ಹಿಡ್ಕೊಂಡು ಮುದುಕರು ಆಗೋದು ಏನು ಇದು ಪ್ರಾಬ್ಲಮ್ ಇಲ್ಲ, ಯಾವುದು ಸೈಡ್ ಎಫೆಕ್ಟ್ ಇಲ್ರಿ.
ಕುಡಿಬೋದು. ಹ್ಞೂ, ಸರಿ.
ಇದು ತೆಗಿಬೇಕಾದ್ರ ಒಂದ್ 4 ಥರ ಮೆಡಿಸಿನ್ ಹಾಕ್ತಿರ್ ಹೊರಗಿಂದು.
ಹಾಂ, ಏನೇನು ಹಾಕ್ತೀರಿ ಅದ್ರಾಗ?
ಇದು ಇದಕ್ಕೆ ಬರೋಬ್ಬರಿ ನಾವು ಹೇಳ್ಬೇಕಾದ್ರೆ ನಸ್ಕಿನ್ 4ರಿಂದ 6 ಒಳಗೆ ಇವು ಗೋಮೂತ್ರ ಹಿಡಿಬೇಕ್ರಿ.
ಹಾಂ ಹಾಂ,
ಆಕಳು ಹಿಡಿದು 2 ತಾಸ್ನಾಗ ನಾವು ಅಲ್ಲಿ ಫಿಲ್ಟರ್ ತೆಗಿಬೇಕ್ರಿ.
ಫಿಲ್ಟ್ರ್ ತೆಗಿಬೇಕು.
ಫಿಲ್ಟರ್ ತೆಗಿಯೋದಂದ್ರೆ ಇದ್ರೊಳಗೆ ರೀ ತುಳಸಿ ಹಾಕ್ತೇವ್ರಿ, ಆಮೇಲೆ ಬೆಲ್ಪತ್ರೆ ಹಾಕ್ತೇವೆ, ಆಮೇಲೆ ಅಮೃತ ಬಳ್ಳಿ ಅದು ಹಾಕ್ತೇವ್ರಿ, ಆಮೇಲೆ ಇದು ವೀಳ್ಯದೆಲೆನೂ ತೆಗಿತೇವ್ರಿ.
ಹಾಂ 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 ಹಾಂ,
ಅಂತಂದ್ರ ಇದು ತೆಗಿತೇವ್ರಿ, ನುಗ್ಗಿ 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 ಹಾಕಿ ಒಟ್ಟು 5 ಥರ ಹಾಕಿ ಇದು ಒಂದ ತೆಗಿತೇವ್ರಿ ನಾವು ಮೆಡಿಸಿನ್.
ನುಗ್ಗಿ. ನುಗ್ಗಿ ಇದು ಒಂದೇ ತೆಗಿತೀರಿ. ಹ್ಞೂ ಹ್ಞೂ,
ಇದು ಒಂದ್ ತೆಗಿತೇವು. ಅಂದ್ರೆ ಇದು ಎಲ್ಲದಕ್ಕೂ ಬರ್ತದ್ರಿ. ಇದು ಒಂದೇ ಇಷ್ಟು ಹಾಕ್ತೇವ್ ನಾವು ಒಟ್ಟಕ್ಕೂ ಬರ್ತದ್ರಿ ಇದು.
ಒಂದೇ ಅರ್ಕ್. ಹ್ಞೂ, ಓಕೆ. ಮತ್ತೆ ಯಾವ್ದು ಇಂಪಾರ್ಟೆಂಟ್? ತುಪ್ಪ ಅದಲ್ರಿ ಇಲ್ಲಿ?
ಇದು ತುಪ್ಪ ಅದ ನೋಡ್ರಿ,
ಹ್ಞೂ, ಸರಿ.
ಇದು ಜವಾರಿ ನಮ್ ದೇಶಿ ಹಸುವಿನ ತುಪ್ಪ ರೀ ಇದು.
ಹ್ಯಾಂಗೆ ಮಾಡ್ತೀರಿ ಇದನ್ನು?
ಇದು ನೋಡ್ರಿ 25 ಲೀಟರ್ ಹಾಲಿಗೆ 1 ಲೀಟರ್ ತುಪ್ಪ ಆಗ್ತದ್ರಿ ಇದು.
25 ಲೀಟ್ರ್ ಹಾಲಿಗೆ, 25 ಲೀಟ್ರ್ ಹಾಲಿಗೆ ಅಂದ್ರೆ
20 ಲೀಟರ್ ಮಿನಿಮಮ್ ಹಾಲಿಗೆ.
ಈಗ 50 ರೂಪಾಯಿಗೆ ಲೀಟ್ರ್ ರೀ. ಮತ್ತು 1000 ರೂಪಾಯಿ ಹಾಲು ಐತಲ್ರಿ. ಮತ್ತು ಅದರಿಂದ ಬೇರೆ ಉತ್ಪನ್ನ ಏನು ಸಿಗ್ತಾವೆ ರೀ?
ಮತ್ತು ಬೇರೆ ಉತ್ಪನ್ನ ಹೆಂಗೆ ಸಿಗ್ತಾವ್ರಿ?
ಯಾವಕ್ಕೆ ಇದಕ್ಕೆ ರೀ?
ಹಾಂ, ಈಗ ನೀವು ನೋಡ್ರಿ, ಎಷ್ಟು ಲೀಟ್ರ್ ಹಾಲು ಉಪಯೋಗ ಮಾಡ್ತೇನಂದ್ರಿ?
20 ಲೀಟ್ರ್ ಹಾಲು ಬೇಕ್ರಿ ಅದಕ್ಕೆ. 1 ಲೀಟ್ರ್ ತೆಗಿಬೇಕಾದ್ರೆ ತುಪ್ಪ ರೀ.
ಹಾಂ.
ಅಂದ್ರೆ ನನ್ನ ಮಿನಿಮಮ್ ಒಂದು ದಿವ್ಸಕ್ಕೆ ಈಗ 2 ಲೀಟ್ರ್ ಹಾಲು ಇರ್ತಾವ್ರಿ ನಮ್ಗೆ.
ಹ್ಞೂ.
ಈಗ ಸಂಜೆನೆ ಮುಂಜಾನೆ ಕೂಡ 2-3 ಲೀಟ್ರ್ ತನಕ ಇರ್ತಾವ, 3 ಹಿಡ್ತಾವ್ರಿ ಈಗ.
ಹ್ಞೂ.
2-2.5 ಲೀಟ್ರ್ ಹೊಂಡ್ತದ್ರಿ.
ಹ್ಞೂ.
2-2.5 ಲೀಟ್ರ್ ಹೊಂಡ್ಬೇಕಾದ್ರ ಒಂದು ವಾರಕ್ಕೆ ಗಿದ್ದನ ಆಗಲ್ರಿ ಅದು.
ಹಾಂ.
ಒಂದು ವಾರಕ್ಕೆ ಅರ್ಧ ಕೆಜಿ.
ಹಾಂ, ಇದು 1 ಕೆಜಿ ಅದ, ಅರ್ಧ ಕೆಜಿ ಅದ?
ಇದು ಅರ್ಧ ಕೆಜಿ ಅದ ರೀ.
ಅರ್ಧ ಕೆಜಿ.
ಹ್ಞೂ.
ಈ 20 ಲೀಟ್ರಿಗೆ 1 ಕೆಜಿ ಹೊಂಡ್ತಂದ್ರೆ ಇದು ಹ್ಯಾಂಗ ಕೆಜಿ ರೀ?
20 ಲೀಟ್ರ್ 1 ಕೆಜಿ. ಇದು 2500 ರೂಪಾಯಿ ಕೆಜಿ ಕೊಡ್ತೀನಿ.
ಇದು ರೀ 2500 ರೂಪಾಯಿ ಕೆಜಿ.
ಹ್ಞೂ. ಹ್ಞೂ.
ಈಗ ನಿಮ್ಗೆ 20 ಲೀಟ್ರ್ ಹೋಗಿರ್ತಾವ್ರಿ, ಹೌದ್ರಾ?
ಹ್ಞೂ ರೀ. ಹ್ಞೂ.
20 ಲೀಟ್ರ್ 50 ರೂಪಾಯಿ ಲೀಟ್ರ್ ಹಿಡಿದ್ರು 1000 ಅಲ್ಲ ಆಯಿತು, ಹೌದ್ರಾ?
ಹ್ಞೂ. ಹ್ಞೂ. ಹ್ಞೂ.
1000 ರೂಪಾಯಿ ಖರ್ಚು.
ಹ್ಞೂ.
ನೀವು ತೆಗಿ ಮುಂದೆ ಇದು ತುಪ್ಪ ಅಷ್ಟೇ ಹೊಂಡ್ತು ಮತ್ತು ಬೈ ಪ್ರಾಡಕ್ಟ್ ಹೊಂಡ್ತದೆ ರೀ?
ಏನು ಬಾಯ್ ಪ್ರಾಡಕ್ಟ್ ಇಲ್ರಿ, ತುಪ್ಪ ಇಟ್ಟೆ ರೀ.
ತುಪ್ಪ
ಕೆಳಗಿನ ಮಜ್ಜಿಗೆ ನಾವು ಆಕಳುಗಳಿಗೆ ಕುಡಿಸ್ತೇವ್ರಿ.
ಹೊಳ್ಳಿ
ಹ್ಞೂ. ಇಲ್ಲ ಹೊಳ್ಳಿ ನಾವು ಜೀವಾಮೃತ, ಗೋಕೃಪಾಮೃತ ಭೂಮಿಗೆ ಬಳಸ್ತೀವಲ್ರಿ, ಅದಕ್ಕೆ ಬಳಸ್ತೇವ್ರಿ.
ಹಾಂ, ಅದಕ್ಕೆ ಬಳಸ್ತೀರಿ.
ಹ್ಞೂ.
ಹ್ಞೂ. ಒಟ್ಟಿದು 2500 ರೂಪಾಯಿ ಕಿಲೋ.
20-25 ಲೀಟರ್ ತನಕ ಹಾಲು ಬೇಕ್ರಿ 1 ಕೆಜಿ, 1 ಲೀಟ್ರ್ ತೆಗಿ.
ಅದೇ ಹಾಂ, 2500 ರೂಪಾಯಿ ಕಿಲೋ ಅಂದ್ರೆ 1250 ರೂಪಾಯಿ ಅರ್ಧ ಕಿಲೋ ಇದು.
ಹ್ಞೂ. ಅರ್ಧ ಕೆಜಿ ರೀ.
ಹ್ಞೂ.
ಅಂದ್ರಿ ಇದು ಹೆಂಗೆ ಮಾಡ್ಯಾದ್ರಿ ತುಪ್ಪ ಮಾಡೋದಂದ್ರಿ, ಅವ್ರು ಮಷಿನ್ದಾಗ ಹಾಕಿ ತೆಗಿತಾರಿ, ನಾ ಹಂಗಲ್ಲ, ನಾ ಕೈಲೇನೆ ಕಡಿತೀನಿ ರೀ.
ಹ್ಞೂ. ಕೈಲಿನ ಕಡಿತೀರೇನು?
ಹ್ಞೂ.
ಅದ್ಭುತ ವಾಸ, ಭಾಳ ಜಬರ್ದಸ್ತ್ ಸ್ಮೆಲ್ಲಿಂಗ್ ಅದು ಅಗದಿ.
ಇದಕ್ಕೆ ಬೇಡಿಕೆ ಭಾಳ ಅದ ರೀ.
ಹಾಂ, ಮನ್ಯಾಗ ಮಾಡಿದ್ದಂದ್ರೆ ಇದಕ್ಕೆ ಇದು ಎಷ್ಟಂದ್ರೆ ಅಮೃತ. ನಾ ಈಗ 2 ಸಲ ಸ್ಮೆಲ್ಲಿಂಗ್ ಮಾಡಿದೆ. ನಾವು ಯಾಕೆ ಹಳ್ಳಿಯಾಗೆ ಹುಟ್ಟಿ ಹಳ್ಳಿಯಾಗೆ ಬೆಳೆದವರು. ನಮ್ಮ ತಾಯಿ ಮಾಡಿ ಕೊಡ್ತಿದ್ಲು ತುಪ್ಪ ಗಿಪ್ಪ ಬೆಣ್ಣೆ ಗಿಣ್ಣೆ ಎಲ್ಲ ಕೈಲಿ ಕಟ್ಟೋದು. ನಮ್ಮ ತಾಯಿಯಿಂದ ಏನು ಕೈಯಿಂದ ಮಾಡಿದ್ದೆ ನಾವು ಉಂಡಿದ್ದ ಅದೇ ಸ್ಮೆಲ್ಲಿಂಗ್ ಅದೇ. ಹಾಂ, ಓಕೆ. ಮತ್ತೆ ಯಾವ ಮಾಡ್ತೀರಿ?
ಇದು ಮೊದಲೇ ಅರ್ಕಿಂದೆ ಅರ್ಕಿಂದೆ ಮುಗಿಸ್ತೀನಿ ಅಂದ್ರೆ ಫಸ್ಟ್ ಎಲ್ಲ ಮಾಡನ್ರಿ.
ಮತ್ತು ಮೇನ್ ಯಾವ್ದು ಮಾಡ್ತೀರಿ ನೀವು? ಹಾಂ ಹಾಂ ಹಾಂ.
ಇದು ರೀ.
ಇದು ತುಪ್ಪ ಒಂದು ಸ್ವಲ್ಪ ಇಡ್ರಿ ಅನ್ಕ, ಅದನ್ನ ಒಯ್ತೀನಿ.
ಇದು ಚರ್ಮ ರಕ್ಷಕ ಮಲಾಮ್ ರೀ.
ಇದು ರೀ.
ಚರ್ಮ ರಕ್ಷಕ ಅಂದ್ರಿ ಇದು 20-25 ಲೀಟರ್ ಗೋಮೂತ್ರ ಹಾಕಿ ಕುದಿಸಬೇಕ, ಅರ್ಧ ಲೀಟರ್ ಬರ್ತದ್ರಿ ಅದು.
ಹ್ಞೂ. ಇದು ರೀ. ಹ್ಞೂ.
ಅರ್ಧ ಲೀಟರ್ದಾಗ ನೀಲ ತೂತ ತಂದು ಬರ್ತದ್ರಿ. ಆಮೇಲೆ ಕೆಮ್ಮಣ್ಣು ಮತ್ತು ಅರಿಶಿಣ, ಲವಳ ಸರ, ಆಮೇಲೆ ಇದು ಈ ಇಷ್ಟು ಹಾಕಿ ಒಂದು ಗಟ್ಟಿ ಥರ ಆತದ್ರಿ ಅದು.
ಹ್ಞೂ. ಹ್ಞೂ.
ಕುದಿಸೋದ್ರಿ ಮತ್ತೆ ಅದು ಹಾಕಿ ಅದು 25 ಲೀಟ್ರ್ ಅರ್ಧ ಲೀಟ್ರ್ ಆಗ್ಬೇಕ.
ಹ್ಞೂ.
ಮತ್ತೆ ಇಟ್ಟು ಹಾಕಿ ಕುದಿಸಿ ಗಟ್ಟಿ ಬರ್ನ ಇದು ತೆಗಿತಾರ ಮಲಾಮ್ ಆತದ್ರಿ ಇದು ಚರ್ಮ ರಕ್ಷಕ.
ಅಲ್ಲ, ಇದು ಚರ್ಮ ರಕ್ಷಕ ಮಲ ಮಾತದ. ಇದು ಎಷ್ಟು ಗ್ರಾಮ್ ಅದ್ರಿ ಇದು ಈಗ ನೀವು ಹಾಕಿದ್ದು?
ಇದು 30 ಗ್ರಾಮಿಗೆ ಅದು ಡಬ್ಬಿ, ಇದು ಫುಲ್ಲಾಗಿರೋ ಡಬ್ಬಿಗಳು 30 ಗ್ರಾಮಿಂದ ಅದ ರೀ ಡಬ್ಬಿ.
ಇದು 30 ಗ್ರಾಮಿಂದ ಇರ್ತದೆ ರೀ. ಇದ್ರೊಳಗೆ 30 ಗ್ರಾಮ್ ಅದ.
ಹ್ಮ್.
ಇದು ಯಾವುದೇ ಚರ್ಮ ರೋಗ ಇದ್ರೂ ವಾಶ್ ಔಟ್ ಆಗುತ್ತೆ.
ಚರ್ಮ ರೋಗ ಅಂದ್ರಿ ಇದು ಗಜಕರ್ಣ ರೀ, ಮತ್ತ್ ಇದ್ರನ್ನಾಗ ತದ್ರಿ, ಇಸುಬ್ರಿ, ಮತ್ತ ಸೂರ್ಯಸ್ಗೂ ಹೋಗ್ಯದ ತನದ ರೀ.
ಹಾಂ. ಹಾಂ. ಹಾಂ.
ಆದ್ರ ನಾ ಕೊಟ್ಟಿದ್ದು ಇವು ಮೂರು ಕೊಟ್ಟಿನ್ರಿ.
ಕೊಟ್ರಿ.
ಹ್ಮ್.
ಕಂಪ್ಲೀಟ್ ಖಲಾಸ್ ಆಗುತ್ತೆ ರೀ.
ಹ್ಮ್.
ಚರ್ಮ ರೋಗ ಇದಕ್ಕೆ ಖಲಾಸ್ ಆಗ್ತದೆ.
ಅದು ತದ್ದ, ಗಜಕರ್ಣ, ಇದು ಇದು ರೀ ಏನೋ ಅಂತಾರಲ್ರಿ ಇನ್ನೊಂದು ಇಸುಬ್ರಿ.
ಹಾಂ. ಇಸುಬ.
ಇಸುಬಿ ಇವು ಮೂರಕ್ಕೂ ಮಾತ್ರ ಅದು 100% ರಿಸಲ್ಟ್ ರೀ ಅದ್ರದ್ದು.
ಹೌದಾ? ಹಾಂ, ರೈಟ್. ಈಗ ಇದು 30 ಗ್ರಾಮಕ್ಕೆ ರೇಟ್ ಎಷ್ಟು ರೀ?
ಅದಕ್ಕೆ 30 ಗ್ರಾಮಕ್ಕೆ 150 ರೂಪಾಯಿ ಇಟ್ಟೀನಿ ರೀ.
150 ರೂಪಾಯಿ ಇದಕ್ಕೆ. ಈಗ ಒಟ್ಟು ಯಾವುದೇ ಚರ್ಮ ರೋಗ ಕಡಿಮೆ ಆಗುತ್ತೆ ಇದು.
ಹ್ಮ್.
ನಿಮ್ಗೆ ಅದು ಕನ್ಫರ್ಮ್ ಆಗ್ಯದ ಎಲ್ಲ?
ಆಗ್ಯದ್ರಿ, ಎಲ್ಲ ಕನ್ಫರ್ಮ್ ಆಗಿದೆ ಹೇಳ್ತೀನಿ ರೀ ಈಗ ಇಷ್ಟು ಪ್ರಾಡಕ್ಟ್.
ಹಾಂ, ಆಯ್ತು. ಇಲ್ಲ ಇಲ್ಲ, ಅದಕ್ಕೆ ಕೇಳಕತ್ತೀನಿ ರೀ ನಾ. ಮತ್ತೆ ಯಾವ್ದು ಇಂಪಾರ್ಟೆಂಟ್?
ಇಂಪಾರ್ಟೆಂಟ್ ಅಂದ್ರಿ ಇದು ಒಂದು ತುಪ್ಪನಾಗ ಮಾಡಿದಾರೆ ಇದು ಪಂಚಗವ್ಯ ಘೃತ ರೀ.
ಹ್ಞೂ. ಇದು ಪಂಚಗವ್ಯ ಘೃತ ಎದಕ್ಕೆ ಬರ್ತದೆ ಇದು?
ಅದು ಪಂಚಗವ್ಯ ಘೃತ ಅಂದ್ರಿ ಅರ್ಧ ತಲಿ ರೀ, ಮತ್ತ ಗೊರಕಿ ಅವ್ರಿಗೆ ರೀ, ನಿದ್ದಿ ಸಮಸ್ಯೆ ಇರ್ತದ್ರಿ.
ಹಾಂ. ಹಾಂ.
ಈಗೆಲ್ಲ ಸ್ಟ್ರೆಸ್ ಎಲ್ಲಾ ಜನಗಳಿಗೆ ನಿದ್ದಿನೇ ಇಲ್ರಿ ಈಗ.
ಹಾಂ.
ಈಗ ಒಂದೆರಡ್ ಹನಿ ಮೂಗ್ನ ಹಾಕೊಂಡ್ ಮಕ್ಕೊಂಡ್ರ ಅವ್ರಿಗೆ ಆರಾಮ್ ಕಣ್ತುಂಬ ನಿದ್ದೆ ಆಗ್ತದ್ರಿ. ಮನುಷ್ಯ ಸ್ಟ್ರೆಸ್ ಹಗುರ ಬಿಡ್ತದ್ರ ಅವ್ರದೆಲ್ಲ ಮೈಂಡ.
ಹೌದನ್ರಿ?
ಆಮೇಲ ಇದು ರೀ, ಕಿವಿ ಹೊಡಿತದಲ್ರಿ.
ಹಾಂ.
ಈ ಕಿವಿ ಹೊಡೆನ ದವಾಖಾನಿಗೆ ತೋರ್ಸೋದು, ಎಣ್ಣೆ ಹಾಕೋದು, ಈಗ ಅಟ್ರ ಪೂರ್ತಿ ಕಡಿಮೆ ಆಗೋದು ಅದು ಅದ ರೀ.
ಹಾಂ.
ಇದು ಇಲ್ರಿ, ಇದು ಮೂಗುನಾಗ ಬರೀ ಈಗ ಮೂಗುನಾಗ ಎರಡನಿ ಈ
ಇದು ಮೂಗ್ನಾಗೂ ಹಾಕಲಿಕ್ಕೆ ಬರ್ತದೆ ರೀ?
ಹೊಟ್ಟೆಗೆ ತಗೊಳಕಂತ್ರು ಕಾಸ್ಟ್ಲಿ ರೀ ಇದು.
ಹೌದ್ರಿ?
ಹಾ, ಹೊಟ್ಟೆಗೆ ತಗೊಳೋದು ಆಗಲ್ರಿ ಇದು. ಮೂಗುನ ಹಾಕೊಳ್ಳೋದೇ ಇದಕ್ಕೆ ಅಷ್ಟು 100% ರಿಸಲ್ಟ್ ಅದ ರೀ ಇದು.
ರಿಸಲ್ಟ್
ಇದು ಏನದ ರೀ ಇಲ್ಲಿ ಇದರಿಂದ ಈ ಬ್ರೈನಿಗೆ ಎಲ್ಲಾ ಕೆಲಸ ಮಾಡ್ತಾರ, ಒಂದೇ ಇಲ್ರಿ ಅದು.
ಹೌದ್ರಿ?
ಕಿವಿ, ಕಣ್ಣ.
ಬರೀ ಮೂಗ್ನ ಹಾಕೋಬೇಕು, ಕಿವ್ಯಾಗೂ ಹಾಕೋಬೇಕು ರೀ?
ಏ ಇಲ್ರಿ, ಬರೀ ಮೂಗುನಾಗೆ ರೀ.
ಮೂಗ್ನ ಹಾಕೊಂಡ್ರೆ ಕಿವಿ ಕಮ್ಮಿ ಆಗುತ್ತೆ.
ಹೌದ್ರಿ, ಈಗ ಆಗ್ಯದ್ರಿ ಆದ್ರ.
ಅಲ್ಲ, ಈಗ ಇನ್ನೊಂದು ಏನ್ರಿ ಅಂದ್ರೆ, ಇದು ಕಿವ್ಯಾಗ ಮೂಗ್ನ ಹಾಕೋತೇವೆ ನಾವು, ಹಾಕೋತೇವೆ ಬಿಡ್ರಿ, ನಾವೆಲ್ಲ ಆಯುರ್ವೇದಿಕದೊಳಗೆ ಬೆಳೆದು ಬಂದವರು.
ಹ್ಮ್ ಹ್ಮ್.
ಈಗ ನಮ್ಮ ಚಿಕ್ಕ ಚಿಕ್ಕ ಮಕ್ಳು ಇರ್ತಾವ ಮನ್ಯಾಗ, ಈಗ ಕಲ್ತಿರ್ತಾವ, ಅವ್ರಿಗೆ ಹಾಕೋಣ ಉರಿತದ ವಲ್ಲ.
ಏ ಉರಲ್ರಿ ಅದು.
ಹೌದಲ್ರಿ?
ಇಲ್ರಿ, ಉರಲ್ರಿ ಅದು.
ಹಾಂ.
ಉರ್ಲಿಕ್ಕೆ ಏನ್ರ ಒಂದೊಂದ್ ಹನಿ ಹಾಕದ್ರಿ ಅವ್ರಿಗೆ.
ಹಾಂ.
ಒಂದೊಂದ್ ಹನಿ ಏನದು ಅಷ್ಟೊಂದು ಯಾವ್ದು ಏನು ಪ್ರಾಬ್ಲಮ್.
ಮತ್ತು ಇದ್ರ ಡೇಟ್, ಎಕ್ಸ್ಪೈರಿ ಡೇಟ್ ಅದು ಇರ್ತದೆ?
ಎಕ್ಸ್ಪೈರ್ ಡೇಟೇ ಇಲ್ರಿ ಅದಕ್ಕೆ. ಅದಕ್ಕೆ ಒಂದು 100 ವರ್ಷ ಇದ್ರೆ ಎಕ್ಸ್ಪೈರ್ ಡೇಟೇ ಇಲ್ರಿ ಅದು.
ಇಲ್ಲ. ಹೌದ್ರಾ?
ಹ್ಮ್.
ನೋಡ್ರಿ ವೀಕ್ಷಕರೇ, ಇದು ಕಿವಿ ಒಳಗೆ, ಸಾರಿ, ಮೂಗಿನೊಳಗೆ ಈ ಕಡೆ ಒಂದು ಹನಿ ಈ ಕಡೆ ಒಂದು ಹನಿ ಹಾಕೊಂಡ್ರೆ ಕಿವಿ ಬ್ಯಾನ್ ಇರಲ್ಲ, ಬ್ರೈನ್ ಪ್ರಾಬ್ಲಮ್ ಇರಲ್ಲ, ಆರಾಮ್ ನಿದ್ದೆ ಹತ್ತದ ಅಂತ ಹೇಳ್ತಾರೆ. ಇದಕ್ಕೆ ಎಕ್ಸ್ಪೈರಿ ಡೇಟೇ ಇಲ್ಲ ಅಂತ ಹೇಳ್ತಾರೆ ಅಕ್ಕೋರು.
ಹ್ಮ್.
ಹಾಂ, ನೋಡ್ರಿ ಇದು. ಹಾಂ.
ಇದು ಹೆಂಗತಿರಿ, ಒಬ್ರು ಬೆಂಗಳೂರದವ್ರಿ.
ಹಾಂ ರೀ.
ಅವರು ಅವ್ರ ಹೆಣ್ಮಕ್ಳಿಗೆ ಕಿವಿ ಶಬ್ದ ಬರ್ತಿತ್ತತ್ರಿ, ಕಿವ್ಯಾಗ ಗುಯ್ ಅಂತ ಹೇಳಿ.
ಹಾಂ.
ಆಮೇಲೆ ಕಿವಿ ಕೇಳಿಸ್ತಿತ್ತಿಲ್ಲತ್ರಿ ಅವ್ರಿಗೆ.
ಹಾಂ ರೀ.
ಇದು ನಾನು ಗ್ರೂಪ್ನಾಗ ಹಂಗೆ ಒಬ್ರು ಫೋನ್ ಹಚ್ಚಿದ್ರಿ ಅವರು.
ಹಾಂ ರೀ.
ಹಿಂಗ್ರಿ ನಮ್ಮ ಹೆಣ್ಮಕ್ಳಿಗೆ ಹಿಂಗೆ ಆತದ್ರಿ, ಹ್ಯಾಂಗ್ರಿ ನನ್ನ ಆಯ್ತು ಹೇಳ್ರಿ ಅಂದ. ಇದು ಒಂದು ಹಾಕೀನ್ರಿ ಅವ್ರಿಗೆ, ತೊಗೊಂಡಾರ ಈಗ 2-3 ತಿಂಗಳೈತ್ರಿ ತೊಗೊಂಡ್ರ.
ಹ್ಞೂ. ಹ್ಞೂ.
ಅದು ಹಾಕೊಂಡಾರ್ರಿ. ಹಾಕೊಂಡು ಅವ್ರಿಗೆ ಕಿವಿನೂ ಕೇಳಿಸ್ಲಕತ್ತಾವ್ರಿ, ಕಿವಿ ಶಬ್ದನೂ ಕಡಿಮೆ ಆಗತ್ತ, ಕಿವಿ ನುಸ್ತಿದತ್ತ ಎಲ್ಲ ಕಮ್ಮಿ ಆಗ್ಯದತ್ರಿ. ಅವ್ರು ಹೊಳ್ಳಿ ನನಗೆ ಹೇಳ್ಯಾರ, ಮೇಡಮ್ ನಮ್ಮ ಹೆಣ್ಮಕ್ಳದ್ದು ಎಲ್ಲ ಕಮ್ಮಿ ಆಗ್ಯದ ಮೇಡಮ್, thank you ರೀ ನಿಮಗೆ ಅಂತ ಹೇಳ್ಯಾರ ಹೊಳ್ಳಿ.
ಹ್ಞೂ ಹೌದ್ರಿ, ವೆರಿ ಗುಡ್.
ಹ್ಞೂ.
ನೋಡ್ರಿ, ರಿಸಲ್ಟ್ ಬಂದಿದ್ದು ಹೇಳಕತ್ತಾರ ಅಕ್ಕೋರು ಇದನ್ನು. ಹಾಂ, ತಗೊಳ್ರಿ. ಹಾಂ, ಈಗ ಒಂದು ಕೆಲಸ ಮಾಡ್ರಿ ಅಕ್ಕೋರು, ಇದನ್ನು ನೀವು ಬೆಂಗಳೂರದವ್ರಿಗೆ ಬೇಕು, ತುಮಕೂರದವ್ರಿಗೆ ಬೇಕು, ಎಲ್ಲೇ ದೂರದಿಂದ ಬೇಕು,
ಹ್ಞೂ. ಪಾರ್ಸಲ್ ಹ್ಞೂ
ಪಾರ್ಸಲ್ ಅದಂತಲ್ಲಿ ತೊಗೊಂಬರ್ರಿ.
ತೊಗೊಂಬರ್ರಿ ಅದು.
ಬೇಕು, ಹ್ಯಾಂಗೆ ಕಳಿಸ್ತೀರಿ ಅವೆಲ್ಲ?
ಅವು ರೀ ಕೊರಿಯರ್ ಹಾಕ್ತೇವೆ ರೀ, ಕೊರಿಯರ ಪೋಸ್ಟಿಲ್ಲ ರೀ, ಪ್ರೊಫೆಷ್ನಲ್ಲ, VRL, DTDC ರೀ.
ಹಾಂ ಹಾಂ ಹಾಂ
ಅವ್ರಿಗೆ ಅವರಲ್ಲಿ ಏನು ಇರ್ತದ ಅದಕ್ಕೆ ಹಾಕ್ತೇವೆ ರೀ.
ಹಾಕ್ತೀರಿ.
ಹ್ಞೂ.
ಹ್ಞೂ ಹ್ಞೂ ಕೊರಿಯರ್ ಚಾರ್ಜ್ ಮಾಡ್ತೀರಿ ಅವ್ರಿಗೆ?
ಹೋದವ್ರಿ. ಕೊರಿಯರ್ ಚಾರ್ಜ್ ಮಾಡಿ, ಕೊರಿಯರ್ ಚಾರ್ಜ್ ಅವ್ರು ಇರ್ತದೆ ರೀ, ನಮ್ಮದು ಪ್ರಾಡಕ್ಟ್ ಏನಾದ್ರು ಕೊಟ್ಟು ಕೊರಿಯರ್ ಚಾರ್ಜ್ ತಗೊಂಡು.
ಹಾಂ ಹಾಂ
ಅಡ್ರೆಸ್ ಹಾಕಿ.
ಹಾಂ ಈಗ ಅದೇ ಇದು ಎಲ್ಲಿಗೆ ಹೊರಟದ್ರಿ ಅದು?
ಇದು ರೀ ತುಮ್ಕೂರ್ಗೆ ಹೋಗ್ತದೆ ರೀ.
ತುಮಕೂರ್ಗೆ.
ಹ್ಞೂ.
ಹಾಂ, ನಿಮ್ಗೆ ಹ್ಯಾಂಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು?
ತುಮ್ಕೂರ್ಗೆ ರೀ. ಕಾಂಟ್ಯಾಕ್ಟ್ ಅಂದ್ರೆ ರೀ, ಈ ಸದ ನಮ್ಮದೇ ಆದಂಥ ಒಂದು ಗ್ರೂಪ್ ಅದ ರೀ.
ಹ್ಞೂ
ಅದು ಒಬ್ರಿಗೆ ರಿಸಲ್ಟ್ ಬತ್ತಂದ್ರೆ ಒಬ್ರಿಂದ ಒಬ್ರೇ ಹೇಳ್ತಾರೆ ರೀ ಅವ್ರು.
ನಿಮ್ಮದೇ ಅಂತ ಗ್ರೂಪ್ ಅದು.
ಹ್ಞೂ.
ಏನು ಗ್ರೂಪ್ ಹೆಸರು ಏನದು?
ದಾನೇಶ್ವರಿ ಗೋತ್ಪನ್ ರೀ.
ಅದು ಗ್ರೂಪ್ ಅದು.
ಹ್ಞೂ.
ಮತ್ತು ನಮ್ಗೆ ಯಾಕೆ ಸೇರಿಸ್ಕೊಂಡಿಲ್ಲ ಅದ್ರ?
<laughs>
ನಾವು ಗೋ ಉತ್ಪನ್ನಗಳನ್ನೇ ಅಡ್ವರ್ಟೈಸ್ ಮಾಡ್ತೇವಲ್ರಿ, ನಮ್ಗೆ ಯಾಕೆ ಸೇರಿಸ್ಕೊಂಡಿಲ್ಲ ನೀವು? ಸೇರಿಸ್ಕೋರಿ ಅದನ್ನು ನಮ್ಮದು. ಹ್ಞೂ ಹ್ಞೂ ಈಗ ಆಯ್ತು. ಇನ್ನೊಂದು, ಇಷ್ಟು ಅದ್ಭುತ ಕೆಲಸಗಳನ್ನು ಇದೇ ಇದ್ರೊಳಗೆ ಮನೆಯೊಳಗೆ ಮಾಡ್ತೀರಿ?
ಹ್ಞೂ ರೀ.
ಹಾಂ,
ಹ್ಞೂ ರೀ, ಇಲ್ಲೇ ಮಾಡ್ತೇನೆ ರೀ.
ಎಲ್ಲವೂ ಕಾಸೋದು, ಸುಡೋದು, ತರೋದು, ಹಿಂಡು
ಹ್ಞೂ ರೀ. ಇದು ಇವೇನವ ರೀ, ಇವಕ್ಕೆ ಅವು ಅವು ಅದೇ ಆದ ಒಂದು ಪ್ರೊಸೀಜರ್ ಇರ್ತದೆ ರೀ. ಅದು ಅದೇ ಸಿಸ್ಟಮದ ಮ್ಯಾಗೆ ಮಾಡ್ಬೇಕು ರೀ ಅದು.
ಇವೆಲ್ಲ ಹ್ಯಾಂಗೆ ಕಲ್ತ್ರಿ ನೀವು?
ಅಲ್ಲಿ ಮತ್ತು ಕನ್ನೇರಿ ಟ್ರೈನಿಂಗ್ ಹೋಗಿದ್ದೇವಲ್ರಿ.
ಅದೇ ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಟ್ರೆ ಅದ್ರ ಕಣೇರಿ ಟ್ರೈನಿಂಗ್ ಹೋಗ್ಬೇಕಂತ ಹ್ಯಾಂಗೆ ಬಂತು ನಿಮಗೆ ತಲೆ?
ಟ್ರೈನಿಂಗ್ದಾಗೆ ರೀ. ಅಂದ್ರೆ ರೀ ಫಸ್ಟಿಗೆ ಹೆಂಗಂದ್ರೆ ಈಗ ಸದ್ಯ ನಂದು ನನಗೆ.
ಯಾಕೆ ನಾ ಕೇಳಕತ್ತೇನೆ ರೀ ಯಾಕವ್ರಿ ಈ ಕ್ವಶನ?
ಹ್ಞೂ, ಇಲ್ರಿ, ಕೇಳ್ಬೇಕ್ರಿ, ಇದು ಕೇಳ್ಬೇಕ್ರಿ.
ನೀವು ಬಿಜಾಪುರದಿಂದ 65 ಕಿಲೋಮೀಟ್ರ್ ಸಾಲೋಟಗಿ ಅದ, ಇಂಡಿದಿಂದ 8 ಕಿಲೋಮೀಟ್ರ್ ಸಾಲೋಟಗಿ ಅದ.
ಹ್ಞೂ ರೀ. ಹ್ಞೂ ರೀ.
ಅಲ್ಲಿಂದ ಸಾಲೋಟಿಗಿದಿಂದ ನಿಮ್ಮ ತೋಟಕ್ಕೆ ಬರ್ಬೇಕಾದ್ರೆ 10 ಕಿಲೋಮೀಟ್ರ್ ಬಂದಂಗೆ ಆಗತ್ತೆ.
ಇಲ್ಲ, ಆತ್ರ.
ಇರೋದು 3-4 ಕಿಲೋಮೀಟ್ರೇ ಅದ, ಬಟ್ 10 ಕಿಲೋಮೀಟ್ರ್ ಬಂದಂಥ ತ್ರಾಸಾಗುತ್ತೆ.
ಇಲ್ಲ ಇಲ್ರಿ, ದಾರಿ. ಹ್ಞೂ, ಆದ್ರಿ.
ಇಂಥ ಏರಿಯಾದೊಳಗೆ, ಇಂಥ ಪತ್ರೆದೊಂದು ಗುಡ್ಸಲ್ದೊಳಗೆ ಇವೆಲ್ಲ ಹ್ಯಾಂಗೆ ಮಾಡ್ತೀರಿ ಎಲ್ಲ?
ಹ್ಞೂ. ಅದೇ ಹೆಂಗೆ ಮಾಡಿ.
ಯಾಕಂದ್ರೆ ಈಗ ನಮ್ಗೆ ಅನುಕೂಲ ಇದ್ದ ಹೈವೇಗೆ ಟಚ್ ಇದ್ದವರು, ಸಿಟಿ ಒಳಗೆ ಇದ್ದವ್ರೇ ಇಂಥವೇನೂ ಮಾಡೋದಿಲ್ಲ.
ಹ್ಞೂ ಹ್ಞೂ. ಇಲ್ಲ.
ಈಗ ಮಕ್ಕಳು ಇಬ್ಬರು ಮಕ್ಕಳು ಅಂತೀರಿ, ಇಬ್ಬರು ಎಲ್ಲಿದಾರೆ?
ಹ್ಞೂ.
ಒಬ್ಬರು
ಒಬ್ಬ ಮಂಡ್ಯಕ್ಕೆ ಅದಾನ ರೀ ಸಣ್ಣ ಮಗ.
ಏನು ಮಾಡ್ತಾರೆ ಅವರು?
ಅವ BSc nursing ಮಾಡ್ಯಾನ ರೀ.
BSc nursing.
Nursing.
ಹಾಂ, ಇನ್ನೊಬ್ಬರು
ಇನ್ನೊಬ್ಬ ದೊಡ್ಡ ಮಗ ರೀ ಬಿ ಫಾರ್ಮಸಿ ಮಾಡ್ಯಾನ ರೀ, ಅವ್ನು ಗುಲ್ಬರ್ಗಕ್ಕೆ ಅದಾನ ರೀ.
ಏನು ಮಾಡ್ತಾರೆ ಅವರು?
ಅವ ಬಿ ಫಾರ್ಮಸಿ ಮೆಡಿಕಲ್ ಮಾಡ್ಯಾನ ರೀ.
ಮೆಡಿಕಲ್.
ಹ್ಞೂ.
ಮತ್ತು ಇಷ್ಟೆಲ್ಲ ಮಕ್ಕಳಿಗೆ ಓದಿಸಿ ಹಾಂ, ಆಯ್ತಲ್ಪ, ಮಕ್ಳೇನು ಮುಂದೆ ನೌಕರಿ ಮಾಡ್ತಾರೆ, ಬಿಟ್ಟು ಎಲ್ಲ ಹೋಗ್ಬೇಕಂದ್ರೆ ಇಂಥ ದೊಡ್ಡ ಅಡವ್ಯಾಗ ಬಂದು ಇವೆಲ್ಲ ಹೆಂಗೆ ಮಾಡಕತ್ತೀರಿ ನೀವು?
ಹ್ಞೂ. ಮಾಡ್ಬೇಕ್ರಿ. ಹೆಂಗಂದ್ರ ಇದು ಮಾಡ್ಬೇಕಾದ್ರೂ ಒಂದ್ ಏನದಾರ ಈಗ ಈಗ ನಾವ್ ಇಲ್ರಿ, ನಾವ್ ಟಿವಿ ಇದ್ದೂನು ಚಾಲೂ ಮಾಡಿಲ್ರಿ ಆದ್ರ ಟಿವಿ.
ನಿಮ್ಮಲ್ಲಿ TV ಇಲ್ಲ? ನೋಡಲ್ಲ?
ಇಲ್ರಿ.
ಇದ್ರೊಳಗೆ ಟೈಮ್ ಸಾಗಲ್ಲ ನೀವು.
ಇದೇ ನಮ್ಗ ಟೈಮ್ ಸಿಗಲ್ರಿ.
ಹಾಂ,
ನಾವೇ ಯಾಕಪ್ಪ ಮೂವತ್ತು ಹೋಯ್ತು ಬಂದಂಗ ಆತು.
ಹೌದ್ರಿ. ನೋಡ್ರಿ ವೀಕ್ಷಕರೇ, ನಾ ಯಾಕೆ ಇದನ್ನು ಕ್ವಶನ್ ಕೇಳಕತ್ತೇನೆ ಅಕ್ಕೋರಿಗೆ ಅಂದ್ರೆ, ನಮ್ಮ ಮನೆಯಲ್ಲೇ, ನಾ ಇನ್ನೊಬ್ರ ಮನೆ ಬಗ್ಗೆ ಮಾತಾಡಲ್ಲ, ಬರೀ TV ಅಂತಾರೆ. ಊಟಕ್ಕೆ ಕುಂತ್ರೆ TV ಮುಂದೆ ಕೂಡ್ರದು.
ಇಲ್ಲಿ ಯಾವ ಟಿವಿ ಆದ ಜಗಲಿ ಮೇಲೆ ಕಟ್ಟಿಟ್ಟಿದಾರ.
ಹಾಂ, ಎಲ್ಲ ಅದ. ಇಂಥ ಅಡವಿ ಒಳಗಿದ್ದು TV ಅದ ಅಂದ್ರೆ ನೋಡೋದಿಲ್ಲ ಅವ್ರು, ಬರೀ ಇದ್ರೊಳಗೆ ಅದಾರ.
ಹ್ಞೂ.
ಹಾಂ, ಪ್ರತಿಯೊಬ್ಬರ ಮನ್ಯಾಗ ಇಂಥವ್ರೊಬ್ರು ವಿಚಾರ ಇದ್ದ ಹೆಣ್ಮಕ್ಳು ಹುಟ್ಟಿದ್ರೆ ಅವ್ರು ಎಷ್ಟು ಪ್ರಶಸ್ತಿ ತೊಗೋತಾರೆ. ಈಗ ತೊಗೊಂಡಿದ್ದ ಅವ್ರ ಪ್ರಶಸ್ತಿಗಳನ್ನು ತೋರಿಸಿದ್ದೇನೆ ಸ್ಟಾರ್ಟಿಂಗ್ ನಿಮಗೆ. ಸಾಧನೆ ಮಾಡಬೇಕು ಅಂದ್ರೆ ಈಗ ನಾ ತುಪ್ಪದ ಸ್ಮೆಲ್ಲಿಂಗ್ ನೋಡಿದೆ. ನಾ ಹೇಳಿದ್ನಲ್ಲ, ನಮ್ಮ ತಾಯಿ ಮಾಡಿದ್ದು ತುಪ್ಪ ಅವಾಗ ನಾ ಸಣ್ಣವಿದ್ದಾಗ ಅದ್ರ ವಾಸ ಬರ್ಲಿಕತ್ತದ. ಹಾಂ, ಒಟ್ಟು ಪೂರಾನೇ ತಿನ್ಬೇಕನ್ನಂಗೆ ಅನ್ಸಲ್ಕತ್ತ ನನ್ನ ತುಪ್ಪೆ. ಎಂಥ ಅದ್ಭುತ ಅದ ನೋಡ್ರಿ ಅವ್ರು. ಯಾಕೆ ಅವ್ರು ಶ್ರಮ ವಹಿಸಿದ್ದಿಲ್ಲ ಅಂದ್ರೆ ಇವೆಲ್ಲ ಆಗ್ತಿದ್ದಿಲ್ಲ. ಆಕ ಮತ್ತೇನು ಮಾಡ್ತೀರಿ?
ಇದು ನಾವು ಗೋ ಇಷ್ಟ್ ಇಲ್ಲಿ ಕೂತು ನೀವು ಕೇಳಿದ್ ಸರ, ಇಲ್ಲಿ ಕೂತು ನೀವು ಯಾಕೆ ಹೆಂಗ ಕಲ್ತ್ರಿ, ನೀವ್ ಹೆಂಗ ಮಾಡ್ತೀರಿ ಅಂತಲ್ರಿ.
ಹಾಂ ಹಾಂ ಹಾಂ
ಈಗ ದನಗಳು ಆಕಳುಗಳು ಸಾಕವ್ರೇ ಇಲ್ರಿ ಈಗ.
ಹಾಂ
ಈಗ ಹೊಲಕ್ಕ ಬರೋರೇ ಇಲ್ರಿ ಮೊದಲ ಮೇನ.
ಹಾಂ, ಇದು ಮೊದಲು ಹೇಳ್ರಿ.
ಈಗ ಹೊಲಕ್ ಬಂದು ಆಕಳ ಸಾಕ್ಬೇಕನ್ನೋದೇ ಈಗ ಎಲ್ಲಿ ಯಾವ ಪ್ರಾಣಿ ತಲೆ ಒಳಗೆ ಇಲ್ರಿ.
ಇಲ್ರಿ.
ಅವಾಗ ನಾವು ಸಣ್ಣವ್ರಿದ್ದಾಗ ನಾವು ರೈತರ ಮಕ್ಳರೇ, ನಮ್ಮ ಅಪ್ಪ ರೈತ, ನಮ್ಮ ಅವ್ವ ರೈತ ಮಗ.
ನಿಮ್ಮ ತವ್ರ ಮನೆ ಯಾವ್ದ್ರಿ ಅಕ್ಕ?
ನಮ್ದು ಕರ್ಜಿಗಿರಿ.
ಕರ್ಜಗಿ ಜತ್ತ?
ಅಫ್ಜಲ್ಪುರ್ ಇಲ್ರಿ, ಅಫ್ಜಲ್ಪುರ್ ತಾಲೂಕ್ ರೀ.
ಅಫ್ಜಲ್ಪುರ್ ತಾಲೂಕು. ಹಾಂ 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 ಹಾಂ
ಅಲ್ಲಿ ಕರ್ಜಿಗಿರಿ. ನಾವು ರೈತರ ಮಕ್ಕಳೇ ರೀ. ಅಂದ್ರ ನಮ್ಮಲ್ಲಿ ದನಗಳ್ರಿ. ನಮ್ಮ ಅಣ್ಣ ಸಣ್ಣ, ನಮ್ಮ 10-15 ಆಕಳುಗಳು. ನಾವು ಸಣ್ಣವ್ರ ಸಾಲಿಗೆ ಹೋಗಳ ನಮ್ಮ ಅಣ್ಣ ದನನೇ ಕೈತಿದ್ರಿ.
ಹಾಂ ಹಾಂ
ಅಷ್ಟೊಂದ್ ಆಕಳಿದ್ದು ನಮ್ಮ. ಮುಂದ್ ನಾವು ಈ ಕಡೆ ಗಂಡ ಮನೆ ಬಂದ ಬಳಕ ಅವರು ಡಿವೈಡ್ ಆದ್ರು, ಅವರು ಆಕಳುಗಳು ಅಷ್ಟ್ರ ಪತಿ ಒಂದೂಡ್ ಅದಾವ್ರಿ.
ಹಾಂ
ಅಂದ್ರ ನಮ್ಮಲ್ಲಿ ಗಂಡ ಮನೆ ಬಂದ್ ಬಳಕ ಆದ್ರ ನಮಗ್ ಬರೀ ಎಮ್ಮಿ ಆಕಳ ಎರಡು ಇದ್ದು ರೀ.
ಹಾಂ
ಮುಂದ ನಾವ್ ಬ್ಯಾರೆ ಆದ ಬಳಕ ನಮ್ಮ ಮಕ್ಳಿಗೆ ನಾವ್ ಉಣ್ಬೇಕು. ನಾವ್ ಆಕಳ ಹಾಲೇ ಉಂಡವ್ರಿದ್ದೇವ್ರ. ನಮ್ಮ ಮನಿಗೊಳದಾಗ ನಮ್ಗೆ ಎಮ್ಮಿ ಹಾಲು ಒಂದ್ ಸ್ವಲ್ಪ ಹಿಸ್ಕಿ ಬಂದಂಗ ಆತಿತ್ತು. ನಾವ್ ಆಕಳ ಸಾಕಿ ಮುಂದ್ ನಾವ್ ಆಕಳ ಹಾಲು ಉಣ್ಕೋತ ನಮ್ಮ ಹೆಲ್ತ್ ಸಮಸ್ಯೆ ಬಂದ ಬಳಕ ನಾವೊಂದು ಹುಡುಕ್ಯಾಡಿ ಇದು ಒಂದು ಪ್ರಾಡಕ್ಟ್ ಮಾಡಿ ನಂದು ನಾ ಆರೋಗ್ಯ ಕಂಡ ಬಳಕೆ ನನ್ನಂಗ ಇನ್ನೊಬ್ರು ಹೊರಗೆ ಅದಾರಲ್ಲಪ್ಪ, ನನ್ನ ಕೈಲಿ ಆದಷ್ಟು ಮಾಡ್ಬೇಕು.
ಹಾಂ ಹ್ಞೂ.